Hi friends, welcome back to my channel Cookwithkanchana YouTube ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ mosaranna. ಇದನ್ನು ದೇವಸ್ಥಾ ದೇವಸ್ಥಾನಗಳಲ್ಲಿ ಮತ್ತು ಹೋಟೆಲ್ಗಳಲ್ಲಿ ಮಾಡುವಂಥ ರುಚಿಯಲ್ಲೇ ಮನೆಯಲ್ಲೇ ಹೇಗೆ ಮಾಡೋದಂತ ನೋಡೋಣ ಬನ್ನಿ. ನಾ ಹೇಳೋ ಮೆಥಡಲ್ಲಿ ಮಾಡಿದರೆ ಸಣ್ಣವ್ರು ಹಿಡಿದು ದೊಡ್ಡೋರ್ವರೆಗೂ ತಟ್ಟೆ ಖಾಲಿ ಮಾಡ್ತಾರೆ. ಇದಕ್ಕೆ ಬೇಕಾಗಿರುವ ಸಾಮಗ್ರಿಗಳು, ನಾನಿಲ್ಲಿ ಸ್ವಲ್ಪ ಕರಿಬೇವು ಸೊಪ್ಪು ತೊಗೊಂಡಿನಿ, ಮತ್ತು ಸಣ್ಣದಾಗಿ ಕಟ್ ಮಾಡಿರೋಂಥ ಕೊತ್ತಂಬರಿ ಸೊಪ್ಪು, ಒಂದು ಕಾಲು ಕಪ್ ಆಗುವಷ್ಟು ಮೊಸರು ಮತ್ತು ಬೇಯಿಸಿರೋದು ಅನ್ನ ಒಂದು ಕಪ್ಪು, ಮತ್ತು ಒಂದು ಕಪ್ ಆಗೋಷ್ಟು ಹಾಲು. ನೆಕ್ಸ್ಟು ಒಗ್ಗರಣೆಗೆ ನಾನಿಲ್ಲಿ ಗೋಡಂಬಿ ತೊಗೊಂಡಿನಿ ಸ್ವಲ್ಪ, ಮತ್ತು ಜೀರಿಗೆ ಸ್ವಲ್ಪ, ಸಾಸಿವೆ ಮತ್ತು ಕಡಲೆಬೇಳೆ, ಉದ್ದಿನಬೇಳೆ, ಶೇಂಗಾ ಮತ್ತು ಒಣ ದ್ರಾಕ್ಷಿ. ನಾನಿಲ್ಲಿ ಹಸಿಮೆಣ್ಸಿನ್ಕಾಯಿ ಎರಡು ಮತ್ತು ಒಣ ಮೆಣಸಿನ್ಕಾಯಿ ಎರಡು ತೊಗೊಂಡಿದ್ದೀನಿ. ರುಚಿ ನೋಡಿಕೊಂಡು ನೀವು ಬೇಕಾದರೆ ಜಾಸ್ತಿ ತೊಗೊಳ್ಳಿ. ನೆಕ್ಸ್ಟು ಒಂದು ಪಾತ್ರೆ ಕಾದಿದ್ದೆ, ಅದಕ್ಕೆ ನಾನಿಲ್ಲಿ ಒಂದು ಕಪ್ಪು ಆಗೋಷ್ಟು ಹಾಲು ತೊಗೊಂಡಿನಿ. ಅದನ್ನು ಹಾಲು ಹಾಕಿ ಸ್ವಲ್ಪ ಕುದಿ ಬರೋವರೆಗೂ ಕುದಿಸ್ತೀನಿ. ನೆಕ್ಸ್ಟ್ ಅದಕ್ಕೆ ನಾನಿಲ್ಲಿ ಎರಡು ವಿಸಿಲ್ ಹಾಕ್ಕೊಂಡು ಅನ್ನ ಬೇಯಿಸ್ಕೊಂಡಿದ್ದೆ. ಅದು ಇನ್ನೂ ಚೆನ್ನಾಗಿ ಮೃದುವಾಗಿ ಬರಬೇಕಾದ್ರೆ ನಾನಿಲ್ಲಿ ಹಾಲಲ್ಲಿ ಸ್ವಲ್ಪ ಬೇಯಿಸ್ತಾ ಇದ್ದೀನಿ ರೈಸ್ ಅನ್ನನ. ನೋಡಿ, ಈ ಥರ ಹಾಲಲ್ಲಿ ಅನ್ನ ಮೆತ್ತಗೆ ಆಗಬೇಕು ರೈಸು. ಇವಾಗ ಇದನ್ನು ತಣ್ಣಗಾಗೋಕ್ಕೆ ಬಿಡ್ತೀನಿ. ನೆಕ್ಸ್ಟು ನಾನಿಲ್ಲಿ ಒಂದು ಪಾತ್ರೆ ತೊಗೊಂಡಿದ್ದೀನಿ. ಅದಕ್ಕಾದ ನಂತರ ಅದಕ್ಕೆ ನಾನಿಲ್ಲಿ ಒನ್ ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಕಾದ ನಂತರ ಅದಕ್ಕೆ ಕಡಲೆ ಬೀಜ ಹಾಕ್ತಾಯಿದ್ದೀನಿ, ಅಂದರೆ ಶೇಂಗಾ ಹಾಕ್ತಾಯಿದ್ದೀನಿ. ನೋಡಿ, ನಾನಿಲ್ಲಿ ಸ್ವಲ್ಪನೇ ಎರಡು ಟೇಬಲ್ ಸ್ಪೂನ್ ಆಗೋಷ್ಟು ಶೇಂಗಾ ತೊಗೊಂಡಿದ್ದೆ. ಅದನ್ನು ಸ್ವಲ್ಪ ಇವಾಗ ಹುರಿದು ತಕ್ಕೋತೀನಿ. ನೀವು ಬೇಕಾದರೆ ಒಗ್ಗರಣೆಯಲ್ಲಿ ಹಾಕೋಬೋದು, ಬಟ್ ಅದು ಒಗ್ಗರಣೆಯಲ್ಲಿ ಹಾಕಬೇಕಾದ್ರೆ ಮೆತ್ತಗಾಗುತ್ತೆ. ಅದಕ್ಕೋಸ್ಕರ ನಾನು ಸಪ್ರೇಟಾಗಿಯೇ ಹುರ್ಕೊಂಡು ತೆಗಿತಾ ಇದ್ದೀನಿ. ಇವಾಗ ಅದೇ ಅದರಲ್ಲೇ ಒಣ ದ್ರಾಕ್ಷಿನ ಹಾಕಿ ಹುರಿದು ತೆಗಿತಾ ಇದ್ದೀನಿ. ಬೇಕಾದರೆ ನೀವು ಹಸಿ ದ್ರಾಕ್ಷಿನೂ ಕಟ್ ಮಾಡಿ ಹಾಕೋಬೋದು ಫ್ರೂಟ್ಸು. ಇವಾಗ ಅದಕ್ಕೇ ಗೋಡಂಬಿನೂ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊಂಡು ಗೋಲ್ಡನ್ ಬಣ್ಣ ಬರೋವರೆಗೂ ಹುರ್ಕೊಂಡು ಸ್ವಲ್ಪ ತೆಗೆದಿಟ್ಕೋತೀನಿ ಅದನ್ನು ಕೂಡ ಅದೇ ಎಣ್ಣೆಲೇ. ನೆಕ್ಸ್ಟು ಅದಕ್ಕೇ ಒಂದು ಚಿಟಿಕೆ ಆಗೋಷ್ಟು ಸಾಸಿವೆ ಮತ್ತು ಸ್ವಲ್ಪ ಜೀರಿಗೆ, ನೆಕ್ಸ್ಟು ಕಡಲೆಬೇಳೆ, ನೆಕ್ಸ್ಟು ಅದಕ್ಕೇ ಉದ್ದಿನಬೇಳೆ, ಮತ್ತು ನಾನಿಲ್ಲಿ ಎರಡು ಹಸಿಮೆಣ್ಸಿನ್ಕಾಯಿ ಮತ್ತು ಎರಡು ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡಿದ್ದೆ ಖಾರಕ್ಕೋಸ್ಕರ.
ಅದನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ತೀನಿ. ಅಂದರೆ ಕಡಲೆಬೇಳೆ ಮತ್ತು ಸಿ ಉದ್ದಿನಬೇಳೆ ಸ್ವಲ್ಪ ಕ್ರಿಸ್ಪಿ ಆಗಬೇಕು, ತಿನ್ನೋಕ್ಕೂ ಟೇಸ್ಟಾಗಿರುತ್ತೆ, ಅದಕ್ಕೋಸ್ಕರ. ನೆಕ್ಸ್ಟು ಅದಕ್ಕೆ ಕರಿಬೇವು ಸೊಪ್ಪು ಹಾಕ್ತಾಯಿದ್ದೀನಿ. ಅದನ್ನು ಕೂಡ ಇವಾಗ ಚೆನ್ನಾಗಿ ಫ್ರೈ ಮಾಡ್ಕೋತೀನಿ. ನೀವು ಬೇಕಾದರೆ ಈರುಳ್ಳಿ ತಿನ್ನೋರು ಇಷ್ಟಪಡೋರು ಇವಾಗ ಒಗ್ಗರಣೆಯಲ್ಲೇ ಈರುಳ್ಳಿ ಹಾಕೋಬೇಕು. ಇದು ರೆಡಿಯಾಗಿದೆ. ಇವಾಗ ಇದನ್ನು ಆರಕ್ಕೆ ಇಡ್ತೀನಿ ನಾನು. ನೆಕ್ಸ್ಟು ಆವಾಗಲೇ ಬೇಯಿಸ್ಕೊಂಡಿರೋಂಥ ರೈಸು ತಣ್ಣಗಾಗಿದೆ, ಅದನ್ನು ಸ್ವಲ್ಪ ಈ ಥರ ಮಿಕ್ಸ್ ಮಾಡ್ಕೊಳ್ಳೋಣ ಬನ್ನಿ. ನೋಡಿ, ಒಂದು ಕಪ್ಪು ಹಾಲು ಹಾಕಿ ಬೇಯಿಸಿದ್ದೆ ನಾನು. ಇವಾಗ ಹಾಲು ಎಲ್ಲನೂ ಇಂಕೊಂಡಿದೆ. ಇವಾಗ ಎಲ್ಲನೂ ಸ್ವಲ್ಪ ಉದುರಾಗಿದೆ. ಇದಕ್ಕೇ ನೆಕ್ಸ್ಟು ಆರಿದ ಮೇಲೇ ಒಗ್ಗರಣೆ ಹಾಕ್ತಾಯಿದ್ದೀನಿ. ಒಗ್ಗರಣೆ ಹಾಕಿ ಇದನ್ನು ಕೂಡ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಬಿಸಿ ಇರುವಾಗಲೇ ಹಾಕಬಾರ್ದು. ಇವಾಗ ಅದನ್ನು ಎಲ್ಲನೂ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೋತೀನಿ. ದೇವಸ್ಥಾನಗಳಲ್ಲಿ ಅಥವಾ ಹೋಟೆಲ್ಗಳಲ್ಲಿ ಇದೇ ರೀತಿಯಾಗಿ ಮಾಡ್ತಾರೆ. ನೀವು ಬೇಕಾದರೆ ದೇವರ ನೈವೇದ್ಯಕ್ಕಾಗಿ ಮಾಡೋರಿದ್ದರೆ ಈರುಳ್ಳಿ ಹಾಕೋಬೇಡಿ, ಹಾಗೆ ಮಾಡ್ಕೊಳ್ಳಿ. ನೆಕ್ಸ್ಟು ನಾನಿಲ್ಲಿ ಕಾಲು ಕಪ್ಪಾಗೋಷ್ಟು ಅಂದರೆ ಕಾಲು ಲೀಟರಷ್ಟು ಮೊಸರು ತೊಗೊಂಡಿದ್ದೆ, ಅದನ್ನು ಹಾಕಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ನಾನಿಲ್ಲಿ ಉಪ್ಪು ಹಾಕ್ತಾಯಿಲ್ಲ, ಏನಕ್ಕಂದರೆ ನಾನು ರೈಸ್ ಬೇಯಿಸುವಾಗಲೇ ಅನ್ನ ಬೇಯಿಸುವಾಗಲೇ ನಾನಿಲ್ಲಿ ಅದಕ್ಕೆ ತಕ್ಕಷ್ಟು ಉಪ್ಪು ಹಾಕಿ ಬೇಯಿಸ್ಕೊಂಡಿದ್ದೆ. ಇವಾಗ ಅದನ್ನು ಎಲ್ಲನೂ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ತಾಯಿದ್ದೀನಿ ನೋಡಿ. ಬೇಸಿಗೆಗಾಲದಲ್ಲಿ ಈ ಥರ mosaranna, ಮೊಸರು ಮಜ್ಜಿಗೆ ಅದು ಈ ಥರ ಮಾಡಿ ತಿನ್ನೋದ್ರಿಂದ ಆರೋಗ್ಯಕ್ಕೂ ಒಳ್ಳೆಯದು ಮತ್ತು ದೇಹಕ್ಕೂ ತಂಪಾಗಿರುತ್ತೆ. ಇವಾಗ ಸ್ವಲ್ಪ ಗಟ್ಟಿಯಾಗಿತ್ತದು ರೈಸು, ಅದಕ್ಕೋಸ್ಕರ ಇನ್ನೊಂದು ಸ್ವಲ್ಪ ನಾನು ಹಾಲು ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ನೀವು ಬೇಕಾದರೆ ಮೊಸರು ಜಾಸ್ತಿ ಇಷ್ಟಪಡೋರು ಮೊಸರು ಹಾಕಿನೂ ಕೂಡ ಮಿಕ್ಸ್ ಮಾಡ್ಕೋಬೋದು. ಇವಾಗ ಹುರಿದಿರೋಂಥ ಶೇಂಗಾ ಹಾಕ್ತಾಯಿದ್ದೀನಿ, ಅದನ್ನು ಕೂಡ ಸ್ವಲ್ಪ ಈ ಥರ ಮಿಕ್ಸ್ ಮಾಡ್ತಾಯಿದ್ದೀನಿ. ನೆಕ್ಸ್ಟು ಅದಕ್ಕೇ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಇವಾಗ ರೆಡಿಯಾಗಿದೆ ಇದು, ತಿನ್ನೋಕ್ಕೂ ಸಖತ್ ಟೇಸ್ಟಿಯಾಗಿರುತ್ತೆ. ಈ ರೆಸಿಪಿ ನಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸು ಕೂಡ ಲಿಂಕನ್ನ ಶೇರ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹೀಗೆ ಸಪೋರ್ಟ್ ಮಾಡಿ. ಯಾರೆಲ್ಲರೂ ನೋಡಿದರೋ ಅವ್ರಿಗೆ ಧನ್ಯವಾದಗಳು. Thank you so much all of you.